ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಈಗಾಗಲೇ ಹಲ್ಚಲ್ ಮೂಡಿಸಿರುವ ಒಂದು ಸುದ್ದಿ ಏನಂದರೆ ಅದು ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ಡಿವೋರ್ಸ್ ವಿಷಯವಾಗಿದೆ. ಅದರಲ್ಲಿ ಯಾಕೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ನಾನು ಡೀಟೇಲ್ಸ್ನ ಕೊಡ್ತಾ ಹೋಗ್ತೇನೆ. ಯಾಕೆ ಇವರಿಬ್ಬರು ದೂರ ದೂರ ಆಗ್ತಿದ್ದಾರೆ, ಅದು ಮತ್ತು ಪರಸ್ಪರ ಒಪ್ಪಿಗೆ ಮೇರೆನೇ ದೂರ ದೂರ ಆಗ್ತಾ ಇದ್ದಾರೆ. ಸೊ ಅಲ್ಲಿ ನೋಡಿದರೆ ಡಿವೋರ್ಸ್ ಕೊಡಬೇಕಾದ್ರೂ ಕೂಡ ಅವರು ಕೈ ಕೈ ಹಿಡ್ಕೊಂಡೇ ಹೋಗ್ತಾಯಿದ್ರು. ಒಂದೊಂದು ಸೆಲೆಬ್ರಿಟೀಸ್ ಇರ್ತಾರೆ, ಡಿವೋರ್ಸ್ ಕೊಟ್ಟಾದಮೇಲೆ ಅವ್ರ ಮುಖ ಇವ್ರು ನೋಡೋಕ್ಕಾಗಲ್ಲ, ಇವ್ರ ಮುಖ ಅವ್ರು ನೋಡೋಕ್ಕಾಗಲ್ಲ ಅನ್ ಅನ್ನೋ ರೀತಿ ಇರ್ತಾರೆ. ಮತ್ತು ಇವರು ನಿವೇದಿತಾ ಮತ್ತು ಬರ್ಡೇ ಇತ್ತು ಟ್ವೆಲ್ವಿಗೆ, ಮೇ ಟ್ವೆಲ್ವಿಗೆ, ಅವಾಗೂ ಕೂಡ ಅವರು ವಿಶ್ನ ಮಾಡಿದ್ದಾರೆ, ಹ್ಯಾಪಿ ಬರ್ಡೇ my love ಅಂತ ಹೇಳಿ. ಹಾಗೆ ಈಗೆಲ್ಲ ಇದನ್ನೆಲ್ಲ ನೋಡ್ತಾ ಇದ್ದರೆ ಇಷ್ಟು ಕ್ಯೂಟ್ ಕಪಲ್ ಯಾಕೆ ಡಿವೋರ್ಸ್ ಕೊಡ್ತಾ ಇದ್ದಾರೆ, ಅದು ಇಷ್ಟು ಚೆನ್ನಾಗಿದ್ದು ಅಂತ ಹೇಳಿ ಅನ್ನಿಸ್ತಾ ಇದೆ. ಯಾಕಂದರೆ ಅದ್ರ ಸುಳಿವು ಕೂಡ ನಮಗೆ ಗೊತ್ತಾಗಿಲ್ಲ. ಸೊ ಹೀಗಾಗಿ ಯಾಕೆ ಅಂತ ಹೇಳ್ತಿರೋ ಕಾರಣದಲ್ಲಿ ಇಲ್ಲಿ ಸೃಜನ್ ಅವರು ಈ ಇದರಲ್ಲಿ ಬರ್ತಾ ಇದ್ದಾರೆ. ಸೃಜನ್ ಅವರಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಒಂದಿಷ್ಟು ಜನ ಕೂಡ ಅಭಿಪ್ರಾಯ ಪಡ್ತಾ ಇದ್ದಾರೆ. ಯಾಕಂದರೆ ಅವರು ಏನಾಯಿತು ಅಂದರೆ, ನಿವೇದಿತಾ ಬರ್ಡೇ ಇದ್ದಾಗ ಅವರು ಒಂದು ಪೋಸ್ಟ್ನ ಅವರು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾರೆ. ಸೃಜನ್ ಅವರು ಒಂದು ರೀತಿ ಅದಕ್ಕೆ ಸ್ ಒಂದು ಈಗ ಎಲ್ಲ ಹಾಕ್ತಾ ಇದ್ದೀನಲ್ಲ ಪಿಕ್ಸ್, ಅದರದ್ದು ಒಂದಿಷ್ಟು ಹಾಕಿರ್ತಾರೆ. ಅದರಲ್ಲಿ ಅವರು ಏನು ಮಾಡಿರ್ತಾರೆ ಅಂದರೆ ಒಂದು ಸಾಂಗ್ನ ಆ್ಯಡ್ ಮಾಡಿರ್ತಾರೆ, ನೀನಿಲ್ಲದೆ ಹೇಗೆ ಅನ್ನೋ ರೀತಿ ಅಂತ ಮೀನಿಂಗ್ ಬರ್ತಾ ಇರ್ತದೆ. ಹಿಂದಿ ಸಾಂಗ್ ಆಗಿರುತ್ತೆ, ಒಂದು ಕಪಲ್ಗೆ ಹಾಕುವಂಥ ಸಾಂಗ್ ಆಗಿರುತ್ತೆ ಅದು. ಈ ರೀತಿ ಸಾಂಗ್ ಹಾಕಿದಾಗ ಅದು ಬೇರೆ ಅಭಿಪ್ರಾಯನೇ ಬರುತ್ತೆ. ಆವಾಗ ಕಮೆಂಟ್ ಕೂಡ ಬಂದವು, ಇದು ಸರಿ ಇಲ್ಲ, ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಹೇಳಿ ಈ ರೀತಿ ಎಲ್ಲ ಕೆಟ್ಟದಾಗಿ ಜನ ಅನ್ನೋಕ್ಕೆ ಶುರು ಮಾಡಿದರು. ಅದಾದಮೇಲೆ ನೋಡಿದರೆ ಇವರಿಬ್ಬರು ಡಿವೋರ್ಸ್ ತೊಗೊತಾ ಇದ್ದಾರೆ. ಒಂದಿಷ್ಟು ಜನ ಮಗು ಮಾಡ್ಕೊಳೋ ಕಾರಣ ಅಂತಾರೆ, ಒಂದಿಷ್ಟು ಜನ ವಿದೇಶಕ್ಕೆ ಹೋಗಿ ನೆಲೆಸೋ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಕಾರಣ ಅಂತ ನೋಡಿದಾಗ ಅವರು ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ತುಂಬಾ ಇತ್ತಂತೆ ಒಂದು ವರ್ಷದ ಹಿಂದೆ. ಮತ್ತು ಸೃಜನ್ ಕೂಡ ತುಂಬಾ ಕ್ಲೋಸ್ ಆಗಿದ್ದರಂತೆ ನಿವೇದಿತಾಗೋಸ್ಕರ. ಮತ್ತು ನಿವೇದಿತಾಗೆ ಬೇರೆ ದೇಶಕ್ಕೆ ಹೋಗಿ ಜೀವನ ಮಾಡಬೇಕನ್ನೋದಿತ್ತು, ಆದರೆ ಚಂದನ್ ಶೆಟ್ಟಿಗೆ ಅದು ಆಗ್ತಾ ಇರಲಿಲ್ವಂತೆ. ಹೀಗಾಗಿ ವಿದೇಶಕ್ಕೆ ಹೋಗೋ ಪ್ರಯತ್ನದಲ್ಲಿದ್ದಾರೆ ಈಗ ನಿವೇದಿತಾ ಗೌಡ ಅವರು. ಅಲ್ಲಿ ಹೋಗಿ ಸ್ಟಡೀಸ್ನ ಮುಂದುವರಿಸ್ಬೇಕು ಅಂತ ಹೇಳಿ ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ, ಹಾಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching friends.